ಒಂದು ಕೋಳಿ ಸಿಕ್ಕಿತು, ಅದು ಹೀಗೆ ಶಬ್ದ ಮಾಡ್ತಿತ್ತು. ಆದಮೇಲೆ ನಾವು ಸ್ವಲ್ಪ ಮುಂದೆ ಹೋಗುವಾಗ ನನಗೆ ಅಲ್ಲಿ ಒಂದು ಹಾವು ಸಿಕ್ಕಿತು, ಅದು ಹೀಗೆ ಶಬ್ದ ಮಾಡ್ತಿತ್ತು. ಆದಮೇಲೆ ನಾ ಮುಂದೆ ಹೋಗ್ತಿರುವಾಗ ಅಲ್ಲಿ ಒಂದು ಕೋಗಿಲೆ ನೋಡಿದೆ, ಅದು ಹೀಗೆ ಶಬ್ದ ಮಾಡ್ತಿತ್ತು. ಆದಮೇಲೆ ನಾನು ಅಲ್ಲಿಂದ ಹೊರಗಡೆ ಬಂದೆ. ಹೊರಗಡೆ ಬರುವಾಗ ಅಲ್ಲಿ ಒಂದು ಆಡನ್ನು ಕಂಡಿದೆ, ಅದು ಹೀಗೆ ಶಬ್ದ ಮಾಡ್ತಿತ್ತು. ಆದಮೇಲೆ ನಾನು ಹೋಗುವಾಗ ದಾರಿಯಲ್ಲಿ ನನಗೊಂದು ಟ್ರೈನ್ ಸಿಕ್ಕಿತು, ಅದು ಹೀಗೆ ಶಬ್ದ ಮಾಡ್ತಿತ್ತು. ಆದಮೇಲೆ ನಾನು ಮನೆಗೆ ಹೋದೆ. ಮನೆಗೆ ಹೋಗುವಾಗ ನನ್ನ ಮನೆಯ ಬೆಕ್ಕು ಹೀಗೆ ಶಬ್ದ ಮಾಡುತ್ತಿತ್ತು. ನಾನು ಮನೆ ಒಳಗಡೆ ಹೋಗಿ ಹೊರಗಡೆ ಬರುವಾಗ ನಮ್ಮ ಮನೆಯ ಮರದ ಮೇಲೆ ಒಂದು ಕಾಗೆ ಕುತ್ಕೊಂಡಿತ್ತು, ಅದು ಹೀಗೆ ಶಬ್ದ ಮಾಡ್ತಿತ್ತು. ಆದಮೇಲೆ ನಾನು ಆಟ ಆಡಲಿಕ್ಕೆ ಹೋದೆ. ಆಟ ಆಡಲಿಕ್ಕೆ ಹೋಗುವಾಗ ಅಲ್ಲಿ ಎರಡು ಬೆಕ್ಕು ಜಗಳ ಮಾಡುತ್ತಿತ್ತು, ಅದರ ಶಬ್ದ ಹೀಗೆ ಇತ್ತು. ಆದಮೇಲೆ ನಾ ಆಟ ಆಡಿ ಮನೆಗೆ ಬರುವಾಗ ಅಲ್ಲಿ ಒಂದು ನವಿಲನ್ನು ನೋಡಿದೆ, ಅದು ಹೀಗೆ ಶಬ್ದ ಮಾಡ್ತಿತ್ತು. ಆದಮೇಲೆ ನಾನು ಮನೆಗೆ ಬಂದೆ. ಧನ್ಯವಾದಗಳು.